Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು K P S C K S ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಂದು ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳ ಒಂದು ಕೆ ಎ ಎಸ್ ನೋಟಿಫಿಕೇಷನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಂದಿತ್ತು. ಅದರ ಎಕ್ಸಾಮೂ ಆಯಿತು, ರೀ ಎಕ್ಸಾಮು ಸಹ ಆಯಿತು. ಈಗ ನೆಕ್ಸ್ಟ್ ಉಳಿದಿರುವಂಥದ್ದು ಪ್ರಿಲಿಮ್ಸ್ ರಿಸಲ್ಟು. ಈಗಾಗಲೇ ಅದರ ಒಂದು ತಾತ್ಕಾಲಿಕ ಅಂಕಗಳನ್ನ, ಕೀ ಉತ್ತರಗಳನ್ನು ಬಿಡುಗಡೆ ಮಾಡಿರುವಂಥದ್ದು. ಆ ಒಂದು ಕಾರಣಕ್ಕಾಗಿ ನೆಕ್ಸ್ಟ್ ಪ್ರೊಸೆಸ್ ಬಂದುಬಿಟ್ಟು ಇದರ ಒಂದು ಪ್ರಿಲಿಮ್ಸ್ ರಿಸಲ್ಟು. ಈ ಒಂದು ಪ್ರಿಲಿಮ್ಸ್ ರಿಸಲ್ಟು ನಾನು ತಮ್ಮೇಲಲ್ಲಿ ನೆಕ್ಸ್ಟ್ ಮಂತ್ ಅಂತೇಳಿ ಹಾಕಿದ್ದೇನೆ. ಯಾಕೆ ನೆಕ್ಸ್ಟ್ ಮಂತು ಮತ್ತು ನೆಕ್ಸ್ಟ್ ಮಂತಲ್ಲಿ ಯಾವಾಗ ಬರಲಿದೆ, ಅದೇ ರೀತಿಯಾಗಿ ಎಷ್ಟು ರೇಷೋದಲ್ಲಿ ನಿಮಗೆ ಪ್ರಿಲಿ ಮೇನ್ಸ್ಗೆ ಎಲಿಜಿಬಲ್ನ ಮಾಡ್ತಾರೆ, ಅದೇ ರೀತಿಯಾಗಿ ಎಷ್ಟು ಸ್ಕೋರ್ ಇದ್ದರೆ ನೀವು ಮೇನ್ಸ್ಗೆ ಎಲಿಜಿಬಲ್ ಆಗ್ತೀರಾ, ಇವೆಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ವಿಡಿಯೋವನ್ನು ಕೊನೆಯವರೆಗೂ ನೋಡ್ತಾ ಹೋಗಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು K S prelims result update, ಅದೇ ರೀತಿಯಾಗಿ ಸೇಫ್ ಸ್ಕೋರ್ ಎಲ್ಲವುಗಳನ್ನು ಇವತ್ತು ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಮೊದಲಿಗೆ ಬಂದ್ಬಿಟ್ಟು K P S C K ಎಸ್ನಲ್ಲಿ ಇರುವಂಥ ಒಟ್ಟು ಹುದ್ದೆಗಳು ಬಂದ್ಬಿಟ್ಟು ಮುನ್ನೂರ ಎಂಬತ್ನಾಲ್ಕು. ಇದರಲ್ಲಿ ಹೆಚ್ ಕೆ ಮತ್ತು ನಾನ್ ಎಚ್ ಕೆ ಎರಡೂ ಹುದ್ದೆಗಳು ಸೇರಿ ಕೊಟ್ಟಿರುವಂಥದ್ದು ಸ್ನೇಹಿತರೆ, ಹೆಚ್ ಕೆ ಮತ್ತು ನಾನ್ ಎಚ್ ಕೆ. ಈ ಮತ್ತು ಹೆಚ್ ಕೆ ಮತ್ತು ನಾನ್ ಎಚ್ ಕೆ ಏನು ಹುದ್ದೆಗಳಿವೆ ಎಲ್ಲದಕ್ಕೂ ಪರೀಕ್ಷೆ ಒಂದೇ ಇರ್ತದೆ. ಬಟ್ ಸೆಲೆಕ್ಷನ್ ಪ್ರೊಸೆಸ್ ಅಲ್ಲಿ ಅಂದರೆ ನಿಮ್ಮ ಒಂದು ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡುವಾಗ ನಿಮ್ಮ ರಿಸರ್ವೇಷನ್ ವೈಸ್ ನೀವು ಯಾವುದಕ್ಕೆ ಆಯ್ಕೆ ಆಗಿರ್ತೀರಿ ಅದರ ಒಂದು ಆಧಾರದ ಮೇಲೆ ಸೆಲೆಕ್ಷನ್ ಸೆಲೆಕ್ಷನ್ ಲೀಸ್ಟನ್ನು ಬಿಡುಗಡೆ ಮಾಡ್ತಾರೆ. K P S C K S ಅಲ್ಲಿ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿದ್ದರೆ ಎಷ್ಟು ರೇಷೋದಲ್ಲಿ ಮೇನ್ಸ್ ಎಜ್ ಮೇನ್ಸ್ ಎಕ್ಸಾಮ್ಗೆ ಎಲಿಜಿಬಲ್ ಮಾಡ್ತಾರೆ ಅಂತಂದರೆ ಹದಿನೈದು ರೇಷೋದಲ್ಲಿ, ಅಂದರೆ ಒಂದು ಹುದ್ದೆಗೆ ಹದಿನೈದು ಅಭ್ಯರ್ಥಿಗಳು. ಆಗ ನೋಡ್ತಾ ಹೋಗೋದಾದರೆ ಒಟ್ಟಾರೆ ಹುದ್ದೆಗಳ ಸಂಖ್ಯೆ ಮುನ್ನೂರ ಎಂಬತ್ನಾಲ್ಕು. ಒಂದು ಹುದ್ದೆಗೆ ಹದಿನೈದು ಜನ ಅಂತಂದರೆ ಮುನ್ನೂರ ಎಂಬತ್ನಾಲ್ಕು ಇಂಟು ಹದಿನೈದು. ಒಂದು ಹುದ್ದೆಗೆ ಹದಿನೈದು ಜನ ಅಂತಂದರೆ ಮುನ್ನೂರ ಎಂಬತ್ನಾಲ್ಕು ಇಂಟು ಹದಿನೈದು ಎಷ್ಟಾಗುತ್ತೆ ಸ್ನೇಹಿತರೆ? ಎಷ್ಟು? ಐವ ಐದು ಸಾವಿರದ ಏಳ್ನೂರ ಅರವತ್ತು ಅಭ್ಯರ್ಥಿಗಳು ಮುಖ್ಯ ಪರೀಕ್ಷೆಗೆ ಅಥವಾ ಮೇನ್ಸ್ ಎಕ್ಸಾಮ್ಗೆ ನೀವು ಎಲಿಜಿಬಲ್ ಆಗ್ತೀರ. ಐದು ಸಾವಿರದ ಏಳುನೂರ ಅರವತ್ತು ಅಭ್ಯರ್ಥಿಗಳು.
ಒಟ್ಟಾರೆ Ratio ಬಂದುಬಿಟ್ಟು ಒಂದಿಷ್ಟು ಸಾರಿ ಒನ್ ಇಷ್ಟು ಫಿಫ್ಟೀನ್. I A S ಅಂದರೆ ಯು ಪಿ ಎಸ್ ಸಿ ಅಲ್ಲಿ ನೇಮಕ, ಅಲ್ಲಿ ಒಂದು ಸೆಲೆಕ್ಷನ್ ಮೇನ್ಸ್ ಮಾಡುವಂಥದ್ದು ಕೇವಲ ಒನ್ ಇಷ್ಟು ಟೆನ್. ಅದರ ನೇಮಕಾತಿಯೂ ಸಹ ಈಗಾಗಲೇ ಆಗಿದೆ. ಯಾರ್ಯಾರು ಅರ್ಜಿ ಸಲ್ಲಿಸಿಲ್ಲ ಅದಕ್ಕೂ ಸಹ ಅರ್ಜಿ ಸಲ್ಲಿಸಿ ಅಂತ ನಮ್ಮದೊಂದು ವಿನಂತಿ. ಮುನ್ನೂರ ಎಂಬತ್ನಾಲ್ಕು ಇಂಟು ಹದಿನೈದು ಐದು ಸಾವಿರದ ಏಳ್ನೂರ ಅರವತ್ತು ಜನ ಅಭ್ಯರ್ಥಿಗಳು ಮುಖ್ಯ ಪರೀಕ್ಷೆಗೆ ಆಯ್ಕೆ ಆಗ್ತಾರೆ ಸ್ನೇಹಿತರೆ. ಈ ಮುಖ್ಯ ಪರೀಕ್ಷೆಯಲ್ಲಿ ಅಂದರೆ ಮುಖ್ಯ ಪರೀಕ್ಷೆಗೆ ನೀವು ಬರೀಬೇಕು ಅಂತಂದರೆ ಪ್ರಿಲಿಮ್ಸ್ ರಿಸಲ್ಟ್ ಬರಬೇಕು. ಪ್ರಿಸಿಮ್ ಪ್ರಿಲಿಮ್ಸ್ ರಿಸಲ್ಟ್ ಯಾವಾಗ ಬರುತ್ತೆ ಅಂತ ಇವಾಗ ಹೇಳೋದಾದರೆ, ಇದರ ಒಂದು ರಿಸಲ್ಟು ನಾನು ತಮ್ಮಲ್ಲಿ ಹಾಕಿರುವಂತೆ ನೆಕ್ಸ್ಟ್ ಮಂತ್ ನೆಕ್ಸ್ಟ್ ಮಂತ್ ಅಂತೇಳಿ ಹಾಕಿದೆ ಸ್ನೇಹಿತರೆ. ನೆಕ್ಸ್ಟ್ ಮಂತು ಯಾಕೆ ಅಂತೇಳಿ ಹೇಳ್ತಾ ಹೋಗ್ತೇನೆ ನೋಡಿ. ನೆಕ್ಸ್ಟ್ ಮಂತು ಯಾಕಪ್ಪ ಅಂತಂತಂದರೆ ನಿಮ್ಮ ಒಂದು ಟೆಂಟೇಟಿವ್ ಮೇನ್ಸ್ ಪರೀಕ್ಷೆ, ಮೇನ್ಸ್ ಟೆಂಟೇಟಿವ್ ಪರೀಕ್ಷಾ ದಿನಾಂಕಗಳು ಬಂದುಬಿಟ್ಟು ಮಾರ್ಚ್ ಇಪ್ಪತ್ತ ಎಂಟು. ಎಷ್ಟು? ಮಾರ್ಚ್ ಇಪ್ಪತ್ತ ಎಂಟು ಸ್ನೇಹಿತರೆ. ಆ ಒಂದು ಕಾರಣಕ್ಕಾಗಿ ನಿಮ್ಮ ಒಂದು ಅಷ್ಟೊತ್ತಿಗೆ ನಿಮ್ಮ ಟೆಂಟೇಟಿವ್, ಬಟ್ ಇದು ಮುಂದೂಡಿಕೆಯೂ ಸಹ ಈ ಒಂದು ಪರೀಕ್ಷೆನ ಮಾಡ್ಬೋದು. ಆದರೆ ಮಾಡುವಂತಹ ಸಂಭವ ಕಡಿಮೆ ಇದೆ ಸ್ನೇಹಿತರೆ. ಮುಖ್ಯ ಪರೀಕ್ಷೆ ಮಾರ್ಚ್ ಇಪ್ಪತ್ತೆಂಟರಿಂದಯೇ ನಿಮಗೆ ಆರಂಭವಾಗುವಂತಹ ಎಲ್ಲ ಚಾನ್ಸಸ್ಗಳು ಇವೆ. ಆ ಕಾರಣಕ್ಕಾಗಿಯೇ ನಿಮ್ಮ ಒಂದು ಅಫಿಷಿಯಲ್ ಕೀ ಆನ್ಸರ್ನ ಬೇಗ ಬಿಡುಗಡೆ ಮಾಡಿದರು. ಈಗ ನೆಕ್ಸ್ಟ್ ಬಂದುಬಿಟ್ಟು ನಿಮ್ಮ ರಿಸಲ್ಟು ಸಹ ಅತಿ ಬೇಗನೆ ನೀವು ನೋಡ್ತೀರ. ಓಕೆ, ಪರಿಷ್ಕೃತ ಕೀ ಉತ್ತರಗಳನ್ನು ಸಹ ನೀವು ಮುಂದಿನ ತಿಂಗಳ ಮೊದಲ ವಾರದಲ್ಲಿ ನೋಡ್ತೀರ. ಆ ನಂತರ ನಿಮ್ಮ ಒಂದು ರಿಸಲ್ಟ್ ರಿಸಲ್ಟ್ ಬಂದುಬಿಟ್ಟು ಯಾವ ಡೇಟ್ಗೆ ಬರುತ್ತೆಪ್ಪ ಅಂತ ನೋಡಿದ್ರೆ ನೆಕ್ಸ್ಟ್ ಮಂತು ಮುಂದಿನ ತಿಂಗಳು February twenty to twenty five ಈ ಒಂದು ಮಧ್ಯದಲ್ಲಿ ಬರುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ. ಅಲ್ಲಿಯೂ ಈ ಒಂದು ಮಧ್ಯದಲ್ಲೂ ಬರ್ಬೋದು, ಅಥವಾ ಹದಿನೈದರಿಂದ ಇಪ್ಪತ್ತು, ಹದಿನೈದರಿಂದ ಇಪ್ಪತ್ತು ಅಥವಾ ಇಪ್ಪತ್ತರಿಂದ ಇಪ್ಪತ್ತೈದು ಈ ಒಂದು ಮಧ್ಯದಲ್ಲಿ ನಿಮಗೆ ಕೆ ಎಸ್ ಪ್ರಿಲಿಮ್ಸ್ ರಿಸಲ್ಟ್ ಬರುವಂಥ ಎಲ್ಲ ಸಾಧ್ಯತೆಯೂ ಇದೆ. ಅಲ್ಲಿವರೆಗೂ ನೀವು ವೇಟ್ ಮಾಡಿ. ವೇಟ್ ಮಾಡದೆ ಯಾರ್ಯಾರೆಲ್ಲ ಈ ಒಂದು ಸೇಫ್ ಸ್ಕೋರ್ನ ಹೊಂದಿದ್ದೀರಿ, ಮುಖ್ಯ ಪರೀಕ್ಷೆಗೆ ನೀವು ಸಹ ತಯಾರಿಯನ್ನು ಮಾಡಿ ಅಂತ ಹೇಳ್ತಾ ಆ ಒಂದು ಸೇಫ್ ಸ್ಕೋರ್ ಎಷ್ಟು ಎಂಬುದನ್ನು ಈಗ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ.
ಸೇಫ್ ಸ್ಕೋರ್ ಎಷ್ಟು ಅಂತ ಹೇಳಿ ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, ಇದರ ಒಂದು ಸೇಫ್ ಸ್ಕೋರ್ ಬಂದುಬಿಟ್ಟು K P S C K S ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳ ಒಂದು ಸೇಫ್ ಸ್ಕೋರು ನೂರ ಎಪ್ಪತ್ತರಿಂದ ನೂರ ಎಂಬತ್ತು ಇದು ಸ್ಕೆ ಸೇಫ್ ಸ್ಕೋರ್ ಆಗಿದೆ ಸ್ನೇಹಿತರೆ. ಇದು ಎಲ್ಲ ಒಂದು ಕೆಟಗರಿಗಳಿಗೂ ಸಹ ಅನ್ವಯಿಸ್ತದೆ. You are ಇಂದ ಹಿಡಿದು ಇದು you are safe score. Okay, ಎಲ್ಲರೂ ಸಹ ಈ ಒಂದು ಅಂಕಗಳನ್ನ ಇದ್ದೀರಂತಂದರೆ ನೀವಿನ್ನೂ ಸೇಫ್ ಇದ್ದೀರಿ ಅಂತ ಅರ್ಥ. ನಿಮ್ಮ ಒಂದು ಕೆಟಗರಿ ತಕ್ಕಂತೆ ಕಡಿಮೆ ಮಾಡ್ಕೊತ ನಿಮ್ಮ ಒಂದು ಸೇಫ್ ಸ್ಕೋರ್ನ ಹೋಗಬೇಕು ಅಂತಂದರೆ, ಈಗ ಇದು ಯು ಆರ್ದಂತ ಅಂದ್ಕೊಳ್ಳಿ ಸ್ನೇಹಿತರೆ, ನೂರ ಎಂಬತ್ತು, ನೂರ ಎಪ್ಪತ್ತು, ನೂರ ಎಂಬತ್ತರಿಂದ ನೂರ ಎಪ್ಪತ್ತೈದು ಕೆಲವು ಕೆಟಗರಿ, ಆನಂತರ ನೂರ ಎಪ್ಪತ್ತು, ನೂರ ಅರವತ್ತೈದು, ನೂರ ಅರವತ್ತು, ಲಾಸ್ಟ್ ಎಂಡಿಗೆ ಬಂದುಬಿಟ್ಟು ನೂರ ಅರವತ್ತು. ಈ ರೀತಿಯಾಗಿ ಒಂದು ಸೇಫ್ ಸ್ಕೋರ್ನ ಯಾರೆಲ್ಲ ಹೊಂದಿರಿ ನೀವೆಲ್ಲರೂ ಸಹ ಮುಖ್ಯ ಪರೀಕ್ಷೆಗೆ ತಯಾರಿಯನ್ನು ನಡೆಸ್ ನಡೆಸಿ ಅಂತ ಹೇಳ್ತಾ ಇದು ಇವತ್ತಿನ ವೀಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದ.